ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಲಕ್ಷ ಅರವತ್ತೈದು ಅರವತ್ತೈದು ಸಾವಿರ ಬಜೆಟಲ್ಲಿ ಗಾಡಿ ಸೇಲಿಗೆ ಬಂದಿದೆ. ಅದೇನು ರೇಟ್ ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾರಂತವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ.
omni ಕಳಿಸಿದ್ರಲ್ಲ,
ಸರ್.
omni ಗಾಡಿ ಕಳಿಸಿದ್ರಲ್ಲ, ಯಾವ್ದು ಮಾಡಲು?
ಎರಡು ಸಾವಿರದ ಹತ್ತು ಡಿಸೆಂಬರು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಆಗಿದ್ದಾರೆ.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್?
ಕಿಲೋಮೀಟ್ರ್ ಒಂದು ಎಂಬತ್ತಾರು ಓಡೈತೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
ಅದು ಫೋರ್ ಪ್ಲಸ್ ಒನ್.
ಓಕೆ, ಅದು ಫೋರ್ ಪ್ಲಸ್ ಒನ್ ಅಂದರೆ ಹಿಂದ್ಗಡೆ ಒಂದೇ ಸೀಟ್ ಇದೆಯಾ, ಇನ್ನು ಆಲ್ಟ್ರ್ ಮಾಡಿಸಿದಾರಾ ಸೆವೆನ್?
ಹೌದು ಹೌದು, ಎಂಟು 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 ಸೀಟ್ ಮಾಡಿದ್ದೀವಿ, ಏಯ್ಟ್ ಸೀಟ್ ಮಾಡಿದ್ದೀವಿ, ಎರಡು ಸೀಟ್ ಅದ.
ಓಕೆ, ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನೋ ಇದೆಯಾ sir?
L P G sir, L P G approval. Gas fitted, ಅದು ಕಂಪ್ನಿ ಫಿಟೆಡ್.
Okay. ಹ್ಞೂ, ಈಗ ಎರಡು ರನ್ನಿಂಗ್ ಇದಾವಾ?
ಹೌದು ಹೌದು.
ಓಕೆ, ಇದು ಇಂಜಿನ್ ಯಾವ್ದು, ಎಮ್ ಪಿ ಎಫಾ?
ಹೌದು sir, M P F.
Okay sir, ಈಗ ಗಾಡಿದು ಟೈರ್ಸ್ ಎಲ್ಲ ಹೆಂಗಿದಾವೆ?
ಟೈರ್ಸೇ ಹೊಸ ಸರ್, ನಾಲ್ಕು.
ನಾಲ್ಕು ಹೊಸವಿದ್ದಾವೆ.
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೇ ಮುಟ್ಟಿದೆ ಸರ್?
ಡಾಕ್ಯುಮೆಂಟ್ಸ್ ಇನ್ನು ಡಿಸೆಂಬರ್ ತನಕ ಎಫ್ ಸಿ ಇದೆ.
ಹಾಂ.
ಡಿಸೆಂಬರ್ ತನಕ ಇದು ಇನ್ಸೂರೆನ್ಸ್ ಇದೆ.
ಎರಡು ಡಿಸೆಂಬರಿಗೆ ಕ್ಲೋಸ್ ಆಗ್ತಾವಾ?
ಹೌದು.
ಓಕೆ, ಗಾಡಿ ಏನು ರೀಪೇಂಟು ಟಚಪ್ ಏನಾದರೂ ಆಗಿದಾವಾ?
ಯಾವುದಿಲ್ಲ ಸರ್, ಕಂಪ್ನಿದು ಏನಿಂದ ಬಂತೋ ಅದೇ ಪೇಂಟ್.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ?
ಏನೇನಿಲ್ಲ ನೋಡಿ ಸರ್, ಎಲ್ಲಿ ಟಿಂಕರಿಂಗ್ ಕೆಲಸ.
ಹ್ಞೂ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಹೊಸ ಸೀಟ್ಗಳು ಸರ್ ಎಲ್ಲ.
ಓಕೆ, ಈಗ ತೊಗೊಳೋದು ಏನು ಖರ್ಚಿಲ್ಲ ಸರ್ ಗಾಡಿದು ಹಂಗಾರೆ?
ಏನಿಲ್ಲ ಸರ್, ತಗೊಂಡು ಹೋಗ್ತಾರೆ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹೌದೌದು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು ದಾವಣಗೆರೆ ಜಿಲ್ಲೆ ಚೆಡೋಣಿ ಗ್ರಾಮ ಅಂತಂದೇಳಿ, ಚನ್ನಗಿರಿ ತಾಲೂಕು.
ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕಾ?
ಹೌದೌದು.
ಓಕೆ, ಏನು ಹೇಳ್ತೀರಾ ರೇಟು?
ಒಂದು ಅರವತ್ತೈದು ಹೇಳ್ತೀನಿ ಸರ್.
ಒಂದು ಲಕ್ಷ ಅರವತ್ತೈದು ಸಾವಿರ.
ಹೌದು.
ನೋಡಿ, ಎರಡು ಸಾವಿರದ ಹತ್ತರ ಮಾಡಲ್ ಅಂತಾರೆ, ಕಮ್ಮಿ ಮಾಡಿ ಸರ್.
ಅಲ್ಲ, ಟೈರ್ ಹೊಸ್ತು, ಬ್ಯಾಟ್ರಿ ಹೊಸ್ತು, ಎಲ್ಲ ಹೊಸ್ತು ಹಾಕ್ಸಿದ್ದೀವಿ, ಟಿಂಕರ್ ಕೆಲಸ ಏನೂ ಇಲ್ಲ.
ಹಾಂ,
ಹೀಗಾಗಿ
ಏನು ಕಡಿಮೆ ಆಗುತ್ತೆ ಹೆಂಗೆ ಸರ್ ಅದು?
ಬಂದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡೋಣ ಸರ್.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಆಯ್ತು.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೋಡಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಡು ಈ ಗಾಡಿ ಬೇಕಂದರೆ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು.
ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.